ಎಲ್ಲರಿಗೂ ನಮಸ್ಕಾರ. Shravana Maasa ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಏನಯ್ಯ ಏನಾದುದು, ಎಲ್ಲಿ ಇದು ಅದ್ಭುತವೆಂದು, ನೀನೇಕೆ ಇದೇಕೆ ಶಿವನೆಂತು ಮಾಡಿದನೆಂದು ಮರುಗುವ ಜನಗಳ ಕೈ ಸನ್ನೆಯಿಂದ ನಿಲ್ಲಿಸಿ ಊರುವ ಭಕ್ತನೋರ್ವನಂ ಹಿಂದೆ ಕುಳ್ಳಿರಿಸಿ, ಒಬ್ಬ ಶ್ರೇಷ್ಠವಾದ ಭಕ್ತನನ್ನು ಹಿಂದೆ ಕೂಡಿಸ್ಕೊಳ್ತಾನೆ, ಬೆನ್ನ ಹಿಂದೆ ಕೂಡಿಸಿ ಧ್ಯಾನಿಸಲು ತೊಡಗಿದ. ಅವನು ಭಕ್ತ, ನೀನು ಹಿಂದೆ ಕೂತ್ಕೊಳ್ಳಪ್ಪ ಇಲ್ಲಿ ಅಂಥೇಳಿ ಇವನು ಧ್ಯಾನಕ್ಕೆ ತೊಡಗಿದ. ಜ್ಞಾನನಿಧಿಯ ಅಭವನಂ ನೆನೆಯಲ್ ಮನಂ ಅಂದು ಉಣ್ಮಿ ಪೊಣ್ಮಿರ್ತ ಪುಳಕಾವಳಿಗಳು ಒಡಗೂಡಿ. ಅವನ ಮನಸ್ಸಿನಲ್ಲಿ ನೋವಿಲ್ಲ, ಮನಸ್ಸಿನಲ್ಲಿ ಒಂದು ರೀತಿಯಲ್ಲಿ ಅವನಿಗೆ ಶಿವನನ್ನು ಸೇರುವ ಕ್ಷಣ ಇದು. ಜ್ಞಾನನಿಧಿಯ ಅಭವನಂ ನೆನೆಯಲ್ ಮನ ತಂದು ಮನಸ್ಸಿನಲ್ಲಿ ಶಿವನನ್ನು ನೆನೀತಾ ಪುಳಕಾವಳಿಗಳು, ಅವನಿಗೆ ಒಂದು ರೀತಿಯಲ್ಲಿ ಮೈಯಲ್ಲಿ ಪುಳಕ ಹೇಳ್ತಾ ಇದೆ ಅಂದರೆ ಆನಂದದ ಅಲೆಗಳು, ಸಂತೋಷದ ಅಲೆಗಳು ಹೇಳ್ತಾ ಇದ್ದಾವೆ. ಎದ್ದು ಕಣ್ಮುಚ್ಚಿ ಕರ್ಣಂಗಳಂ ಶಿವಂಗೆಡೆ ಮಾಡಿ, ಎಲ್ಲ ಕರ್ಣಗಳು, ಅವನ ಇಡೀ ವ್ಯಕ್ತಿತ್ವದ ಈ ಹೊರ ಇಂದ್ರಿಯಗಳು, ಮನಸ್ಸು ಎಲ್ಲದೂ ಶಿವನ ಕಡೆಗೆ ಏಕತ್ರವಾಗಿ ಹೋಗ್ತಾ ಇದ್ದಾವೆ. ಬರದಂತೆ ಪೊಲಿದಂತೆ ಬೈತಂತೆ ಬೆಚ್ಚಂತೆ ಇರಿಸಿದಂ ಶಿವಮೂರ್ತಿಯಂ ಚಿತ್ತದೊಳಗಿಂತೆ. ಅವನ ಚಿತ್ತದಲ್ಲಿ ಸಂಪೂರ್ಣವಾಗಿ ಶಿವ ಇದ್ದಾನೀಗ. ಇಂತು ಶಿವನ ಧ್ಯಾನದೊಳು ಸೇದಿರಾಜನಿರೆ ಪಿಂತೆ ಹಿಂದೆ ಸಾತ್ವಿಕನ್, ಆ ಭಕ್ತನ ಹಿಂದೆ ಕೂಡಿದ ಅವನಿಗೂ ಗೊತ್ತಿದೆ. ಅಲಗನ್ ಉರ್ಚಲ್ ಅನುವಾಗುತ್ತೀರೆ, ಆ ಅಲಗನ್ನು ಹಿಡಿದು ಎಳಿಬೇಕೀಗ. ನೋಡಲಮ್ಮದೆ ಜನಂ ಕಣ್ಮುಚ್ಚಿಕೊಳ್ಳುತ್ತ ಅವನಿಗೆ ತೆಗೆಯೋದನ್ನು ನೋಡೋಕ್ಕಾಗಲ್ಲ ಇವ್ರಿಗೆ, ಉಳಿದವರೆಲ್ಲ ಕಣ್ಮುಚ್ಚಿಕೊಳ್ತಾ ಇದ್ದಾರೆ. ಎಷ್ಟು ಆ ಚಿತ್ರಣ ಎಷ್ಟು ಸೂಕ್ಷ್ಮವಾಗಿದೆ ನೋಡಿ. ಶಿವನ ಅಂತರಂಗದೊಳಗೆ ಇದು ಪಸತುಂ ಎನತ್ತುಂ ಇರೆ, ತವ ತವಗೆ ಮರವಟ್ಟು ಕರವಿಟ್ಟು ತೆರೆದೊಳಿರೆ, ಈಶ ಪ್ರತಿಷ್ಠೆಯ ಶಲಾಕೆಯನ್ನು ಊರ್ಚುವ ತೆರದೆ. ಈಶನ ಕೀರ್ತಿ, ಈಶನ ಕೀರ್ತಿ, ಈಶನ ಪ್ರತಿಷ್ಠೆಯ ಅದು ಅನ್ನೋ ರೀತಿಯಲ್ಲಿ. ಅಂದರೆ ಅದರಿಂದ ಈ ಶಲಾಕೆ ಏನಿದೆಯಲ್ಲ, ಈ ಅಲಗು ಚುಚ್ಚಿದೆ, ಅದನ್ನು ಅದೇ ಒಂದು ಈಶನ ಅಂದರೆ ಅಲ್ಲಿ ಮರಣ ಏನು ಅಂತ. ಈಶ ಪ್ರತಿಷ್ಠೆಯ ಶಲಾಕೆ ಉಚ್ಚುವ ತೆರದೆ ಹೇಸದೆ ತೆಗೆದನ್ ಅಲಗನ್ ಆ ಭಕ್ತನನ್. ಆ ಭಕ್ತ ಅದನ್ನು, ಯಾಕೆಂದ್ರೆ ಅವನು ಹಿಂದೆ ಮುಂದೆ ಮಾಡೋ ಹಾಗಿಲ್ಲ, ತೆಗಿಬೇಕು, ತೆಗೆದ್ಬಿಟ್ಟ. ತೆಗೆಗೆ ಏನಾಗುತ್ತೆ? ಜಡೆ ಚಂದ್ರಕಳೆ ನೊಸಲ ಕಣ್ಣಿಂದೊಪ್ಪೆ ಮಿಗೆ ಬೆಳಪ ಕುಂಡಲಂ ಮುಖಮಂಡಲವನೊಪ್ಪೆ ದಶಭುಜಂ ಅಂದರೆ ಶಿವ, ಗಜ ಚರ್ಮವೆಸೆವ ಪುಲಿದವಲಪ್ಪೆ ಶಶಿರ ಸಹಸ್ರವಂ ಮಸಳಿಸುವ ಪ್ರಭೆ ಒಪ್ಪೆ ಶಶಿಧರಂ ಪ್ರತ್ಯಕ್ಷನಾಗಿ ಕರುಣಿಸಿ ಬಂದು ಹೊಸ ಹೊಸ ಕೃಪಾ ಸಲಿಲವಂ ಸೂಸುತಂ ನಿಂತು. ಅಂದರೆ ಶಿವ ಬರ್ತಾನೆ, ಅಲ್ಲಿ ಹೂಮಳೆಯನ್ನು ಗರಿತಾರೆ, ಎಲ್ಲ ಗಣೇಶ್ವರರು ಅವನ ಜೊತೆಗೆ ಬರ್ತಾರೆ. ಇದು ಎಲ್ಲ ರಗಳೆಗಳು ಪುಷ್ಪಕ ವಿಮಾನದ ಒಂದು ಬರುವಿಕೆಯಿಂದ ಮುಗಿದ ಹಾಗೆ ಇಲ್ಲಿ ಇದು ಕೂಡ ಹಾಗೆ ಮುಗೀತದೆ. ಇವನನ್ನು ಕೈಲಾಸಕ್ಕೆ ಆ ಪುಷ್ಪಕ ವಿಮಾನದಲ್ಲಿ ಕರೆದುಕೊಂಡು ಹೋಗ್ತಾರೆ. ಇವನಿಗೆ ಗಣಪದೇವಿಯನ್ನು ಕೊಡ್ತಾರೆ. ಇಂಥ ಕಥೆಯನ್ನು ನಿನಗೆ ಹೇಳಿದ್ದೀನಲ್ಲಪ್ಪ, ಯಾರು ಹೇಳ್ತಾ ಇದ್ದಾನೆ? ಹರಿಹರ. ಈ ತಂತ್ರವನ್ನು ಕೂಡ ನಾವು ನೋಡಬೇಕು. ಅವನು ಹೇಳ್ತಾ ಇರೋದು ಹಂಪಿಯ ಈ ಎಲ್ಲ ನಿವೇದನೆ, ಈ ಎಲ್ಲ ಖಾತೆ ಹೇಳೋದು ನೋಡಿ ಹೇಗಿದೆ, ಕೇಳಿಸ್ಕೊಳ್ಳುವ ಓದುವ ನಮಗೆ ಖಾತೆ ಹೇಳಿದ ಹಾಗೆ ಇದೆ. ಹಂಪಿಯ ವಿರೂಪಾಕ್ಷನಿಗೆ ಖಾತೆ ಹೇಳಿದಾನೆ ಅಂದರೆ ಶಿವನಿಗೆ ಶಿವಭಕ್ತರ ಖಾತೆಯನ್ನು ಹೇಳ್ತಾ ಇದ್ದಾನೆ ಅಂತ. ಅಂದರೆ ಕೇಳುವ ನಾವು ಕೇಳಿಸ್ಕೊಳ್ತಾ ಇದ್ದೀವಿ ನಾವು, ಅಂದರೆ ನಾವೇನು ಹಾಗಿದ್ರೆ ಪ್ರಶ್ನೆ ಅರ್ಥ ಮಾಡಿಕೊಳ್ಬೇಕು. ಬಹುಶಃ ಹರಿಹರನಂತಹ, ಕುಮಾರವ್ಯಾಸನಂತಹ ಮಹಾಕವಿಗಳು ಕೇಳುವಗರನ್ನು, ಓದುಗರನ್ನು ಅವರು ಯಾವಾಗಲೂ ಅತ್ಯಂತ ಉನ್ನತ ಸ್ಥಾನದಲ್ಲಿಟ್ಟು ನೋಡ್ತಿರ್ತಾರೆ. ಕೇಳೋರಿಗೇನು ಗೊತ್ತಾಗತ್ತೆ ಬಿಡಿ ಅನ್ನೋ ಅರ್ಥದಲ್ಲಿ ಅವರ ಭಾವನೆ ಎಳ್ಳನಿತೂ ಇರೋದಿಲ್ಲ. ಇದೇ ಒಂದು ಭಾವ ಇಲ್ಲಿನೂ ಕೂಡ ಇರೋದನ್ನು ನಾವೆಲ್ಲ ರಗಳೆಗಳಲ್ಲಿ ನೋಡ್ತಾ ಇದ್ದೀವಿ. ಕೊನೆ ಆಗ್ತದೆ, ದೇವಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಶಿವನ ಗಣದಲ್ಲಿ ಒಬ್ಬ ಸದಸ್ಯನಾಗ್ತಾನೆ. ಅಲ್ಲಿಗೆ ಇದು ಮುಗೀತದೆ. ಶಿವನ ಈ ಕಥೆಯನ್ನು ಹೇಳಿದ್ದೀನಲ್ಲಪ್ಪ, ಅದರಿಂದ ನನಗೆ ನಿನ್ನ ಕರುಣೆಯನ್ನು ಕೊಡು, ನಿನ್ನ ದಯೆಯನ್ನು ಕೊಡು ಅಂತ ಹಂಪಿ ವಿರೂಪಾಕ್ಷಂಗೆ ಮತ್ತೆ ಹರಿಹರ ಬೇಡ್ಕೊಳ್ತಾ ಇದ್ದಾನೆ. ಅದು ಶುರುವಾಗಿದ್ದು ಕೂಡ ಹಂಪಿಯ ವಿರೂಪಾಕ್ಷನಿಗೆ ನಿವೇದನೆ ಮಾಡಿಕೊಳ್ಳುವ ಮೂಲಕ. ನಾನು ಈಗ ಒಬ್ಬ ಭಕ್ತ್ಯಾತುರನ ಕಥೆಯನ್ನು ಹೇಳ್ತೇನೆ, ಕೇಳಿಸ್ಕೊ ಅಂಥೇಳಿ ಹೇಳಿದ್ನಲ್ಲ, ಆ ಭಕ್ತ್ಯಾತುರನ ಕಥೆಯನ್ನು ನನಗೆ ನಿನ್ನ ದಯೆಯನ್ನು ಕೊಡು, ತೋರಿಸು ಎನ್ನುವ ಪ್ರಾರ್ಥನೆಯೊಂದಿಗೆ ಇದು ಮುಗೀತದೆ. ಇದು ಒಂದು ರೀತಿಯಲ್ಲಿ ಸಾವನ್ನು, ಒಬ್ಬ ಶಿವಭಕ್ತನ, ನಿಜ ಶಿವಭಕ್ತನ ಮರಣವನ್ನು, ಸಾವನ್ನು ಚಿತ್ರಿಸುವ ರಗಳೆ. ಆದರೆ ಸ್ವತಃ ಆ ಶಿವಭಕ್ತ ನಿಜಕ್ಕೂ ಹೇಗಿದ್ದಾನೆ, ಅವನು ತನಗೆ ಒದಗಿ ಬಂದ ಆ ಮರಣವನ್ನು ಹೇಗೆ ಸ್ವೀಕರಿಸ್ತಾನೆ, ಅವನಿಗೆ ಅದು ಕೂಡ ಶಿವಭಕ್ತಿಯ ಒಂದು ಭಾಗ ಎಂತೆನಿಸುವ ರೀತಿಯಲ್ಲಿ ಇಲ್ಲಿ ಚಿತ್ರಣ ಇದೆ. ಮರಣವೇ ಮಹಾನವಮಿ. ಸೊ ಶರಣರ ಒಂದು ಮಹಿಮೆಯನ್ನು ಮರಣದಲ್ಲಿ ನೋಡುವಂಥ ಒಂದು ಮಾತಿದೆ. ಇದು ಒಂದು ರೀತಿಯಲ್ಲಿ ಬರೀ ಮಾತು ಆಗಿರಲಿಕ್ಕಿಲ್ಲ ಅಲ್ವಾ? ಯಾಕೆಂದರೆ ಮರಣಕ್ಕೆ ಅಂಜುತ್ತಾ ಇಲ್ಲ, ಆದರೆ ಇವನನ್ನು ಮರಣಿಸಿದವನ ಮೇಲೆ ಇವನು ಕರುಣೆಯನ್ನು ತೋರಿಸ್ತಾ ಇದ್ದಾನೆ. ಇವನನ್ನು ಮರಣಕ್ಕೆ ತಳ್ಳಿದವನಿಗೆ ಭಯ ಇದೆ, ಅಂಜಿಕೆ ಇದೆ, ಅವನಿಗೆ ಇವನು ಸಮಾಧಾನ ಮಾಡ್ತಾನೆ. ತನ್ನ ಮರಣದ ಕ್ಷಣದಲ್ಲಿಯೂ ಕೂಡ, ತನ್ನ ಅಂತಿಮ ಕ್ಷಣ ಬರ್ತಾ ಇದೆ ಎನ್ನುವ ಕ್ಷಣದಲ್ಲಿಯೂ ಕೂಡ, ಸಮಯದಲ್ಲಿಯೂ ಕೂಡ ತಾನು ಅದುವರೆಗೆ ನಂಬಿ ಬಂದ ಒಂದು ಜೀವನ ದೃಷ್ಟಿ ಏನಿದೆ ಅದರಿಂದ ಕದಲಲಿಲ್ಲ, ರಾಜಿ ಮಾಡಿಕೊಳ್ತಾ ಇಲ್ಲ. ಹಾಗಂತ ಅಲ್ಲಿ ಅವನು ಅಟ್ಟಹಾಸದಿಂದ ಮೆರೀತಾ ಇಲ್ಲ. ಸೇದಿರಾಜ ತುಂಬ ವಿನಯದಿಂದನೇ ಇದ್ದಾನೆ. ಇದು ಬಹುಶಃ ಭಕ್ತಿ, ಶಿವಭಕ್ತಿ, ಹರಭಕ್ತಿ ಅಥವಾ ಯಾವುದೇ ದೈವದ ಹೆಸರಿನಲ್ಲಿ ಇರುವ ನಿಜ ಭಕ್ತಿ, ನಿಜ ಭಕ್ತನ ಲಕ್ಷಣವೂ ಇರಬಹುದು. ಇದು ಒಂದು ಜೀವನ ಮೌಲ್ಯ ಅಂತ. ಯಾತಕ್ಕೆ ಬದುಕಿದ್ದೀವಿ, ಅದೇ ಕಾರಣಕ್ಕೆ ಮರಣ ಬರುತ್ತೆ ಅಂತಂದರೆ ಅಲ್ಲಿ ಪಾಲಾಯನ ಮಾಡೋ ಹಾಗಿಲ್ಲ. ಯಾಕೆಂದರೆ ನಾವು ಬದುಕಿದ್ದು ಒಂದು ತತ್ವಕ್ಕೋಸ್ಕರ, ಅದರಿಂದಾಗೇ ಮರಣ ಬರುತ್ತೆ ಅಂದರೆ ಸ್ವೀಕರಿಸುವ ಒಂದು ಬಹಳ ಅಪರೂಪದ ಮತ್ತು ಬಹಳ ಧೈರ್ಯದ ನಿಲುವು ಅಥವಾ ಜೀವನ ದೃಷ್ಟಿ, ಜೀವನ ದರ್ಶನ ಈ ರಗಳೆಯಲ್ಲಿ ಇರುವುದನ್ನು ನಾವು ನೋಡಬಹುದು. ಬಹುಶಃ ನಮಗೆಲ್ಲರಿಗೂ ಈ ಥರದ ರಗಳೆಯ ಅಥವಾ ಸಾಹಿತ್ಯದ ರಸ ಅಂದರೆ ಸತ್ಯ. ಆ ಸತ್ಯವನ್ನು ನಮ್ಮಲ್ಲಿ ನಾವು ಕಂಡುಕೊಳ್ಳುವ ಪ್ರಯತ್ನಕ್ಕೆ ಒಂದು ಪ್ರೇರಣೆ ಇಂಥ ಓದಿನಿಂದ ಸಿಗ್ತದೆ ಎನ್ನುವ ನಂಬಿಕೆಯೊಂದಿಗೆ ಈ ರಗಳೆಯ ವಾಚನವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಬಹಳ ಅಪರೂಪದ ಕೆಲವು ರಗಳೆಗಳಿಲ್ಲಿದ್ದಾವೆ, ಅವುಗಳ ವಾಚನದೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೇನೆ. ಈಗ ನಮಸ್ಕಾರ.